Welcome back to my channel. ಇವತ್ತು ಪಲಾವ್ ಅದು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ವೆಜಿಟೇಬಲ್ ಪಲಾವ್ಗೆ ಬೇಕಾಗಿರುವುದು. ಅದಕ್ಕೂ ಮುಂಚೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗದೆ ಹೋಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾವು ಮಾಡುವ ವಿಡಿಯೋ ನೋಟಿಫಿಕೇಷನ್ ಫಸ್ಟು ನಿಮಗೆ ತಲುಪುತ್ತೆ. ಇದಕ್ಕೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. ನೆನೆಸಿರುವ ಬಟಾಣಿ, ಅಕ್ಕಿನೂ ನೆನೆ ಹಾಕಿಟ್ಟಿರಬೇಕು ಸ್ವಲ್ಪ. ಈಗ ತರಕಾರಿಗಳು ಬೀನ್ಸು, ಕ್ಯಾರೆಟು, ಆಲೂಗೆಡ್ಡೆ, ನೂಲ್ಕೋಸು, ಒಂದು ನಾಲ್ಕು ಟೊಮೊಟೊ, ಈರುಳ್ಳಿ ಒಂದು ನಾಲ್ಕು, ಸ್ವಲ್ಪ ಧನಿಯಾ, ಸೋಂಪ, ಲವಂಗ, ಚಕ್ಕೆ, ಎರಡು ಏಲಕ್ಕಿ. ಈಗ ಇದು ಮಸಾಲೆಗೆ ಒಂಚೂರು ತೆಂಗಿನಕಾಯಿ, ಧನಿಯಾ ಇದೆಲ್ಲ ಹಾಕ್ಕೊಂಡು, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಇದೆಲ್ಲ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಬಂದ್ಬಿಡ್ಬೇಕು. ಈಗ ಇದು ರುಬ್ಬಾಗಿದೆ. ಈಗ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ್ಮೇಲೆ ಪಲಾವ್ ಎಲೆ, ಏಲಕ್ಕಿ, ಈರುಳ್ಳಿ, ಕರಿಬೇವು ಸೊಪ್ಪು, ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಈಗ ಟೊಮೊಟೊ ಹಾಕ್ಕೋಬೇಕು. ಈಗ ಉಳಿದ ತರಕಾರಿನೆಲ್ಲ ಹಾಕ್ಕೋಬೇಕು. ಬಟಾಣಿ ಅದು ನೆನೆಸಿ ರಾತ್ರಿ ನೆನೆಸಿ ಇಟ್ಕೊಂಡಿರುತ್ತೆ ಆ ಬಟಾಣಿ. ಈಗ ಸ್ವಲ್ಪ ಅದನ್ನ ಫ್ರೈ ಮಾಡಿಕೊಂಡು ಅದಕ್ಕೆ ಮಸಾಲೆನೂ ರುಬ್ಬಿರೋದನ್ನ ಹಾಕ್ಕೋಬೇಕು. ಈಗ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಅಳತೆಗೆ ತಕ್ಕಂತೆ ನೀರು ಹಾಕ್ಕೋಬೇಕು. ಅದಕ್ಕೆ ಮೊದಲೇ ಉಪ್ಪು ಹಾಕ್ಕೋಬೇಕು. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಅದೇ ಅದಕ್ಕೆ ಮೊದಲೇ ತೊಳೆದು ನೆನೆಸಿಟ್ಟಿತ್ತಲ್ಲ ಅದು ಅಕ್ಕಿನ ಹಾಕ್ಕೊಂಡು ಈಗ ನೀರು ಎಷ್ಟು ಬೇಕೋ ಅದು ಅಳತೆಗೆ ತಕ್ಕಷ್ಟೇ ಹಾಕ್ಕೋಬೇಕು. ಈಗ ಚೆನ್ನಾಗಿ ಕುದಿಯೋಕ್ಕೆ ಸ್ಟಾರ್ಟ್ ಆಗ್ತಾಯಿದೆ. ನೀರನ್ನು ನೋಡ್ಕೊಂಡು ಹಾಕೋಬೇಕು. ಅದು ಪಲಾವ್ ಸ್ವಲ್ಪ ಉದುದ್ರಾಗಬೇಕು ಅಂತ ಅಂತಂದರೆ ಅಳತೆಯಾಗಿ ಹಾಕೋಬೇಕಾಗುತ್ತೆ. ಅಲ್ಲದೆ ನೀರು ಸ್ವಲ್ಪ ಜಾಸ್ತಿ ಆದ್ರೂ ಅದು ಪಲಾವ್ ತುಂಬ ಬೆಂದೋಗ್ಬಿಡುತ್ತೆ. ಈಗ ಇದು ಸ್ವಲ್ಪ ಸ್ವಲ್ಪನೇ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಈಗ ಲಿಡ್ ಹಾಕ್ಬಿಟ್ಟು ತ್ರೀ ವಿಸಿಲ್ ಬರೋ ತನಕನೂ ಬಿಡಬೇಕು. ತ್ರೀ ವಿಸಿಲ್ ಬಂದರೆ ಸಾಕು. ಈಗ ತ್ರೀ ವಿಸಿಲ್ ಬಂದಾದಮೇಲೆ ಅದು ಆರಿದೆ ಸ್ವಲ್ಪ. ಈಗ ಲಿಡ್ಡು ಓಪನ್ ಮಾಡಿ ಈಗ ಕರೆಕ್ಟಾಗಿ ಚೆನ್ನಾಗಿ ಬೆಂದಿದೆ. ಈಗ ಎಲ್ಲ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈಗ ಚೆನ್ನಾಗಿ ಬಂದಿದೆ, ನೋಡ್ತಾ ಇದೆ, ತುಂಬ ಚೆನ್ನಾಗಿದೆ. ಎಲ್ಲ ಒಂದೇ ಸಮವಾಗಿ ಬಂದಿದೆ, ಉದುದ್ರಾಗಿದೆ. ಇದಕ್ಕೇನು ಮೊಸರು ಬಜ್ಜಿ ಇಲ್ಲದೆ ಹೋದರೂ ಟೇಸ್ಟಾಗಿ ಚೆನ್ನಾಗಿರುತ್ತೆ. ಪಲಾವ್ ರೆಡಿಯಾಗಿದೆ. ವೆಜಿಟೇಬಲ್ ಪಲಾವ್ ರೆಡಿಯಾಗಿದೆ. ಈಗ ಒಂದು ಪ್ಲೇಟ್ಗೆ ಹಾಕಿ ಸರ್ವ್ ಮಾಡಿದೆ. ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ.
Thank you.